Mantralaya ಅತಿಥಿ ಗೃಹ ಕಟ್ಟಡ ನಿರ್ಮಾಣ ಕಾರ್ಯದಲ್ಲಿ ಅಕ್ರಮ ಆಗಿದೆ ಅನ್ನೋ ಆರೋಪ ಇದೀಗ ಕೇಳಿ ಬರ್ತಾ ಇದೆ. ಎಸ್, ಮಂತ್ರಾಲಯದಲ್ಲಿರುವಂತಹ ಅತಿಥಿ ಗೃಹ ಕಟ್ಟಡ ಇದು. ಈ ಕಟ್ಟಡದ ಕಾಮಗಾರಿಯಲ್ಲಿ ಅಕ್ರಮ ಎಸಗಲಾಗಿದೆ ಅನ್ನುವಂತಹ ಆರೋಪ. ಹೊಸದಾಗಿ ನಿರ್ಮಿಸಿದ್ದಂತಹ ಕಟ್ಟಡದ ಟೈಲ್ಸ್ ಗೋಡೆ ಬಿರುಕು ಬಿಟ್ಟಿದೆ. ಐವತ್ತು ಕೋಟಿ ರೂಪಾಯಿ ಮೊತ್ತದಲ್ಲಿ ನೂರು ಕೊಠಡಿಗಳ ನಿರ್ಮಾಣ ಮಾಡಲಾಗಿತ್ತು. ಲೋಕಾಯುಕ್ತ ತನಿಖೆಗೆ ಆದೇಶಿಸಿದ್ದಾರೆ ಸಚಿವ ರಾಮಲಿಂಗಾ ರೆಡ್ಡಿ. ಮಂತ್ರಾಲಯದಲ್ಲಿ ನಿರ್ಮಿಸಿರುವಂತಹ ಅತಿಥಿ ಗೃಹ ತೀರಾ ಕಳಪೆ ಮಟ್ಟದ್ದಾಗಿದೆ ಅನ್ನೋ ಹಿನ್ನೆಲೆಯಲ್ಲಿ ತನಿಖೆಗೆ ಆದೇಶವನ್ನ ಕೊಡಲಾಗಿದೆ. ಲೋಕಾಯುಕ್ತ ತನಿಖೆ ನಡೆಸಬೇಕು ಅಂತ ಮುಜರಾಯಿ ಇಲಾಖೆ ಸಚಿವ ರಾಮಲಿಂಗಾ ರೆಡ್ಡಿ ಆದೇಶ ಕೊಟ್ಟಿದ್ದಾರೆ. ಎರಡು ಸಾವಿರದ ಹನ್ನೊಂದರಲ್ಲಿ ಟೆಂಡರ್ ಕರೆದು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಕಟ್ಟಡವನ್ನ ರಾಯಚೂರು ಡಿಸಿಗೆ ಹಸ್ತಾಂತರಿಸಲಾಗಿತ್ತು. ಐವತ್ತು ಕೋಟಿ ರೂಪಾಯಿ ಮೊತ್ತದಲ್ಲಿ ನೂರು ಕೊಠಡಿಗಳ ನಿರ್ಮಾಣಕ್ಕೆ ಸರ್ಕಾರ ಅನುಮತಿ ನೀಡಿತ್ತು. ಆದರೆ ಈಗಾಗಲೇ ಟೈಲ್ಸ್ ಗೋಡೆಯಲ್ಲಿ ಬಿರುಕು, ಕೊಠಡಿಯಲ್ಲಿ ನೀರು ಸೋರಿಕೆ, ಚರಂಡಿ ನೀರು ಸೋರಿಕೆ, ಡೋರ್ ಕಿಟಕಿಗಳ ಕಳಪೆ ಆಗಿರೋ ಹಿನ್ನೆಲೆಯಲ್ಲಿ ಮತ್ತು ಆರೋಪದ ಹಿನ್ನೆಲೆಯಲ್ಲಿ ತನಿಖೆಗೆ ಆದೇಶವನ್ನ ಮಾಡಿದ್ದಾರೆ ಸಚಿವ ರಾಮಲಿಂಗಾ ರೆಡ್ಡಿ. ನೋಡಿ, ಮಂತ್ರಾಲಯದಲ್ಲಿರುವಂತಹ ಅತಿಥಿ ಗೃಹ ಅಂದ್ರೆ ಈ ಕಟ್ಟಡ ನಿರ್ಮಾಣ ಮಾಡೋ ಸಂದರ್ಭದಲ್ಲಿ ಸಾಕಷ್ಟು ಅಕ್ರಮ ಆಗಿದೆ ಅನ್ನೋದು ಬಹಳ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಒಂದಲ್ಲ ಎರಡಲ್ಲ, ಐವತ್ತು ಕೋಟಿ ರೂಪಾಯಿ ಮೊತ್ತದಲ್ಲಿ ನಿರ್ಮಾಣ ಮಾಡಿದ್ದಾರೆ. ಈ ನೂರು ಕೊಠಡಿಗಳನ್ನ ನಿರ್ಮಾಣ ಮಾಡಿದ್ದಾರೆ. ಆದರೆ ಈಗ ಈಗಷ್ಟೇ ನೋಡಿ, ಇನ್ನು ನಾಲ್ಕು ವರ್ಷ ಆಗಿದೆ, ನಾಲ್ಕರಿಂದ ಐದು ವರ್ಷ ಆಗಿದೆ ಈ ಕಟ್ಟಡವನ್ನ ರಾಯಚೂರು ಡಿ ಸಿಗೆ ಹಸ್ತಾಂತರಿಸಿ. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಹತ್ತೊಂಬತ್ತರಲ್ಲಿ ಕೊಟ್ಟು ಬಿಲ್ಡಿಂಗ್ ಕಥೆನೇ ಹಿಂಗೆ ಅಂತಂದ್ರೆ ಟೈಲ್ಸು ಗೋಡೆಯಲ್ಲಿ ಬಿರುಕು ಬಿಟ್ಟಿದೆ, ಕೊಠಡಿಯಲ್ಲಿ ನೀರು ಸೋರ್ತಾ ಇದೆ, ಚರಂಡಿ ನೀರು ಸೋರಿಕೆ ಆಗ್ತಾ ಇದೆ, ಡೋರ್ ಕಿಟಕಿಗಳು ಕಳಪೆ ಆಗಿದೆ. ಇನ್ನು ಐದು ವರ್ಷಕ್ಕೆ ಕಟ್ಟಡದ ಪರಿಸ್ಥಿತಿ ಹಿಂಗಾದ್ರೆ ಮುಂದಿನ ದಿನಗಳಲ್ಲಿ ಹೇಗೆ ಹಾಗಾದ್ರೆ ಅನ್ನೋದು ಈ ಕುರಿತು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ರಾಜಪ್ಪ ಸುತ್ತೂರು. ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ರಾಜಪ್ಪ, ಇನ್ನು ಐದೇ ವರ್ಷಕ್ಕೆ ಬಿಲ್ಡಿಂಗ್ ಕತೆ ಹಿಂಗೆ ಅಂದ್ರೆ ಕಳಪೆ ಕಾಮಗಾರಿ ಆಗಿದೆ ಅನ್ನೋದು ಬಹಳ ಸ್ಪಷ್ಟವಾಗಿ ಗೊತ್ತಾಗತ್ತೆ. ಈಗ ಸಚಿವರು ಆ ತನಿಖೆಗೆ ಆದೇಶಿಸಿದ್ದಾರೆ, ಡೀಟೇಲ್ಸ್ ನೋಡೋದಾದ್ರೆ.
ಶಿಲ್ಪ, ಇದು ಎರಡ್ ಸಾವಿರದ ಹನ್ನೊಂದರಲ್ಲಿ ಕಟ್ಟಡ ನಿರ್ಮಾಣ ಮಾಡಬೇಕು ಅಂತ ಅಂದಿನ ಸರ್ಕಾರ, ಹಿಂದಿನ ಸರ್ಕಾರ, ಏನು ಬಿಜೆಪಿ ಸರ್ಕಾರ ಈ ಒಂದು ಪ್ರಸ್ತಾವನೆಯನ್ನು ಮಾಡಿತ್ತು. ಮತ್ತು ಸಂಬಂಧಪಟ್ಟಂತೆ ಒಟ್ಟು ಐವತ್ತು ಕೋಟಿಗಳ ಈ ಒಂದು ಯೋಜನೆ, ನೂರು ಕೊಠಡಿಗಳ ನಿರ್ಮಾಣ ಮಾಡೋದು ಮತ್ತು ಅಲ್ಲಿ ಬರುವಂತ ಭಕ್ತರಿಗೆ ವಿಶೇಷವಾಗಿ ಏನು ರಾಜ್ಯದಿಂದ ಸಾಕಷ್ಟು ಭಕ್ತರು ಈ ಒಂದು ರಾಯರ ಮಂತ್ರಾಲಯಕ್ಕೆ ತೆರಳುತ್ತಾರೆ. ಆ ಒಂದು ಸಂದರ್ಭದಲ್ಲಿ ಅಲ್ಲಿ ಬರುವಂತ ಭಕ್ತರಿಗೆ ಅನುಕೂಲ ಕಲ್ಪಿಸಬೇಕು ಅಂತ ಅನ್ನೋ ದೃಷ್ಟಿಯಿಂದ ರಾಜ್ಯ ಸರ್ಕಾರ ಈ ಒಂದು ಕಾಮಗಾರಿಯನ್ನ ಮಾಡಿತ್ತು. ಕಾಮಗಾರಿ ಆರಂಭವಾಗಿ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಈ ಕಾಮಗಾರಿ ಕಟ್ಟಡವನ್ನ ಜಿಲ್ಲಾಧಿಕಾರಿಗಳಿಗೆ ಹಸ್ತಾಂತರ, ಅಂದ್ರೆ ರಾಯಚೂರು ಜಿಲ್ಲಾಧಿಕಾರಿಗಳಿಗೆ ಈ ಒಂದು ಕಟ್ಟಡವನ್ನ ಹಸ್ತಾಂತರ ಮಾಡಲಾಗಿತ್ತು.
ಆದ್ರೆ ಇಲ್ಲಿ ಈಗ ಇತ್ತೀಚೆಗೆ ಸಚಿವ ರಾಮಲಿಂಗಾರೆಡ್ಡಿ ಅವರು ಬೇರೆ ಬೇರೆ ಜಿಲ್ಲೆಗಳಿಗೆ ಪ್ರವಾಸವನ್ನು ಕೈಗೊಂಡ ಸಂದರ್ಭದಲ್ಲಿ ಮಂತ್ರಾಲಯಕ್ಕೂ ಸಹ ತೆರಳಿದ್ರು. ಆ ಸಂದರ್ಭದಲ್ಲಿ ಸಾರ್ವಜನಿಕರು ಮತ್ತೆ ಅಲ್ಲಿನ ಭಕ್ತರುಗಳು ಈ ಒಂದು ಮಂತ್ರಾಲಯದಲ್ಲಿ ನಿರ್ಮಾಣ ಮಾಡಿರುವಂತಹ ಅತಿಥಿ ಗೃಹ ಅಥವಾ ಏನು ಈ ಒಂದು ಕಟ್ಟಡ ಇದೆ, ಕಟ್ಟಡ ಬಹುತೇಕ ಕಳಪೆಯಿಂದ ಕೂಡಿದೆ. ಇಲ್ಲಿ ಸರಿಯಾಗಿ ನಿರ್ವಹಣೆ ಮಾಡ್ಲಾಗ್ತಾ ಇಲ್ಲ. ಕಿಟಕಿ ಇರ್ಬೋದು ಅಥವಾ ಒಳಚರಂಡಿ ಇರ್ಬೋದು ಅಥವಾ ನೀರಿರ್ಬೋದು, ಇಡೀ ಬಿಲ್ಡಿಂಗ್ ಕಟ್ಟಡ ಸೋರಿಕೆ ಆಗ್ತಾ ಇದೆ, ಕಳಪೆ ಕಾಮಗಾರಿ ಆಗಿದೆ. ಹೀಗಾಗಿ ಇದ್ರ ಬಗ್ಗೆ ಸಮಗ್ರ ವರದಿಯನ್ನು ಮಾಡಿ ಅಂತ ಅನ್ನೋದನ್ನ ಮನವಿಯನ್ನ ಸಚಿವರಿಗೆ ನೀಡಿದ್ರು. ಕೇವಲ ಎರಡು ಮೂರು ವರ್ಷಕ್ಕೆ ಈ ಒಂದು ಕಟ್ಟಡ ನಿರ್ಮಾಣವಾಗಿ ಬಹುತೇಕ ಬಿರುಕು ಬಿಡೋದಿರ್ಬೋದು ಅಥವಾ ಸೋರಿಕೆ ಉಂಟಾಗೋದು ಯಾವ ಸಂದರ್ಭದಲ್ಲೂ ಸಹ ಕಂಡು ಬರೋದಿಲ್ಲ, ಅದು ಕಳಪೆ ಕಾಮಗಾರಿ ಆಗದ ಹೊರತು. ಹೀಗಾಗಿ ಕಳಪೆ ಕಾಮಗಾರಿ ಆಗಿದೆ ಅಂತ ಅನ್ನೋದು ಮೇಲ್ನೋಟಕ್ಕೆ ಕಂಡು ಬಂದ ಹಿನ್ನೆಲೆಯಲ್ಲಿ ಲೋಕಾಯುಕ್ತ ತನಿಖೆ ಮಾಡಬೇಕು ಅಂತ ಸಚಿವ ರಾಮಲಿಂಗಾರೆಡ್ಡಿ ಅವರು ಇಲಾಖೆ ಸಚಿವರಿಗೆ ಪತ್ರವನ್ನು ಬರೆದಿದ್ದಾರೆ. ಅಲ್ಲಿಂದ ಗೃಹ ಇಲಾಖೆ ಮತ್ತು ಗೃಹ ಇಲಾಖೆಯಿಂದ ಲೋಕಾಯುಕ್ತರಿಗೆ ಒಂದು ಪತ್ರವನ್ನು ರವಾನೆ ಮಾಡಿ ಇಡೀ ಒಂದು ಪ್ರಕರಣ ಸಂಬಂಧಪಟ್ಟಂತೆ ತನಿಖೆಯಲ್ಲಿ ಯಾವೆಲ್ಲ ಅಧಿಕಾರಿಗಳು ಶಾಮೀಲಾಗಿದ್ರು ಮತ್ತು ಆ ಗುತ್ತಿಗೆ ಸಂಸ್ಥೆ ಇರ್ಬೋದು, ಗುತ್ತಿಗೆ ಸಂಸ್ಥೆಯನ್ನ ಬ್ಲಾಕ್ ಲಿಸ್ಟ್ ಸೇರಿಸಬೇಕು ಅಂತ ಅನ್ನೋದು ಮತ್ತು ಪ್ರಕರಣದ ಸಮಗ್ರ ವರದಿಯನ್ನು ನೀಡಿ ಅಂತ ಅನ್ನೋದನ್ನ ಸೂಚಿಸಿ ರಾಮಲಿಂಗಾರೆಡ್ಡಿ ಅವರು ಪತ್ರವನ್ನು ಬರೆದಿದ್ದಾರೆ. ಹೀಗಾಗಿ ಈ ಒಂದು ಪತ್ರ ಇನ್ನೂ ಸಹ ಪತ್ರ ಸಂಬಂಧಪಟ್ಟಂತೆ ಎಫ್ I R ದಾಖಲಿಸೋದಾಗ್ಲಿ ಬೇರೆ ಬೇರೆ ಪ್ರಕ್ರಿಯೆಗಳು ಇನ್ನಷ್ಟು ಕಾಲಾವಕಾಶ ಬೇಕಾಗುತ್ತೆ. ಹೀಗಾಗಿ ಈ ಒಂದು ಸಂಬಂಧಪಟ್ಟಂತೆ ಮುಜರಾಯಿ ಇಲಾಖೆಯ ಪ್ರಧಾನ ಕಾರ್ಯ ಅವರು ಈ ಒಂದು ಪ್ರಕರಣವನ್ನು ತನಿಖೆಗೆ ಕೈಗೆತ್ತಿಕೊಂಡ ನಂತರ ಪ್ರಕರಣ ಸಮಗ್ರ ತನಿಖೆಯನ್ನ ಕೈಗೊಂಡು ಅದ್ರ ವಿರುದ್ಧ ಕ್ರಮವನ್ನು ಕೈಗೊಳ್ಳುವಂತ ಒಂದು ಸಾಧ್ಯತೆ ಇದೆ. ರಾಜ್ಯದ ಅಂತ ಭಕ್ತರಿಗೆ ಬಳಕೆ ಆಗ್ಲಿಕ್ಕೆ ಅಂತ ಅನ್ನೋ ಕಾರಣಕ್ಕೋಸ್ಕರ ನಿರ್ಮಾಣ ಮಾಡುವಂತ ಇಂತಹ ಕಟ್ಟಡಗಳು ಕಳಪೆ ಆದ್ರೆ ಸಾರ್ವಜನಿಕರ ದೃಷ್ಟಿಯಿಂದ ಸರ್ಕಾರವೇ ಅಥವಾ ಸರ್ಕಾರದ ಅಧಿಕಾರಿಗಳು ಇದರಲ್ಲಿ ಶಾಮೀಲಾಗಿರುವಂತ ಒಂದು ಮೇಲ್ನೋಟಕ್ಕೆ ಆರೋಪ ಇದೆ.
ಓಕೆ ಓಕೆ ಧನ್ಯವಾದ ರಾಜಪ್ಪ ಡೀಟೇಲ್ಸ್ಗಾಗಿ.
ರೆಡ್ಡಿ ಕೊಟ್ಟಿದ್ದಾರೆ ಶಿಲ್ಪ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.